ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ರಾಷ್ಟ್ರಕವಿ ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದ ಅರ್ಪಣಾ ಪದ್ಯವನ್ನು ಓದೋಣ. ಈ ಪದ್ಯಕ್ಕೆ ಒಂದು ಭಾವನಾತ್ಮಕವಾದ ಹಾಗೆಯೇ ಸೃಜನಾತ್ಮಕವೂ ಆದ ಹಿನ್ನೆಲೆ ಇದೆ. ಕುವೆಂಪುರವರು ರಾಮಾಯಣ ದರ್ಶನ ಮಹಾಕಾವ್ಯವನ್ನು ರಚಿಸುತ್ತಿದ್ದ ದಿನಗಳಲ್ಲಿ ಅವರ ಗುರುಗಳಾದ ವೆಂಕಣ್ಣಯ್ಯನವರು ಕುವೆಂಪು ಅವರ ಮನೆಯಾದ ಉದಯರವಿಗೆ ಆಗಾಗ ಬಂದು ಮಹಾಕಾವ್ಯದ ಕೆಲವು ಕಿರುಪದ್ಯಗಳನ್ನು ಓದಿ ಅವುಗಳನ್ನು ಮೆಚ್ಚಿಕೊಂಡಿದ್ದರು. ಹೀಗೆ ಒಂದು ದಿನ ಕೆಲವು ಪದ್ಯಗಳನ್ನು ಓದುತ್ತಾ ಇರುವಾಗ ಸಂಜೆಯಾಯಿತು. "ಮತ್ತೊಮ್ಮೆ ಬರುವೆ, ದಿನಪೂರ್ತಿ ಓದುವೆಯಂತೆ" ಎಂದು ಹೇಳಿ ವೆಂಕಣ್ಣಯ್ಯನವರು ಹೊರಟರು. ಹಾಗೆ ಹೊರಟವರು ಮತ್ತೆ ಬಾರದ ಲೋಕಕ್ಕೆ ಹೋಗಿಬಿಟ್ಟರು. ಕುವೆಂಪುರವರು ಈ ರಾಮಾಯಣ ದರ್ಶನ ಮಹಾಕಾವ್ಯವನ್ನು ಬರೆದು ಮುಗಿಸಿದಾಗ ಅವರ ಗುರುಗಳಾದ ವೆಂಕಣ್ಣಯ್ಯನವರು ಇರಲಿಲ್ಲ. ಆ ಕಾರಣದಿಂದ ಕುವೆಂಪುರವರು ಈ ಮಹಾಕಾವ್ಯವನ್ನು ತಮ್ಮ ಗುರುಗಳಾದ ವೆಂಕಣ್ಣಯ್ಯನವರಿಗೆ ಅರ್ಪಿಸಿದರು. ಅರ್ಪಣಾ ಪದ್ಯ ಹೀಗಿದೆ.
ಶ್ರೀ ರಾಮಾಯಣ ದರ್ಶನಂ, ಶ್ರೀ ವೆಂಕಣ್ಣಯ್ಯನವರಿಗೆ. ಇದೋ ಮುಗಿಸಿ ತಂದಿಹೆನ್ ಈ ಬೃಹದ್ ಗಾನಮಂ, ನಿಮ್ಮ ಸಿರಿಯಡಿಗೊಪ್ಪಿಸಲ್ಕೆ ಓ ಪ್ರಿಯ ಗುರುವೆ. ಕರುಣಿಸಿಂ ನಿಮ್ಮ ಹರಕೆಯ ಬಲದ ಶಿಷ್ಯನಂ, ಕಾವ್ಯಮಂ ಕೇಳ್ವೊಂದು ಕೃಪೆಗೆ ಕೃತಕೃತ್ಯನಂ ಧನ್ಯನಂ ಮಾಡಿ. ನೀಂ ಉದಯರವಿಗೈತಂದು ಕೇಳಲೆಳಸಿದಿರಂದು, ಕಿರುಗವನಗಳನೋದಿ ಮೆಚ್ಚಿಸಿದೆನನಿ ತರೊಳೆ ಬೈಗಾಯಿತು. ಮತ್ತೊಮ್ಮೆ ಬರುವೆ, ದಿನವೆಲ್ಲಮುಂ ಕೇಳ್ವೆನೋದುವೆಯಂತೆ, ರಾಮಾಯಣಂ ಅದು ವಿರಾಮಾಯಣಂ ಕಣಾ ಎಂದು ಮನೆಗೈದಿದಿರಿ. ಮನೆಗೈದಿದಿರಿ ದಿಟಂ, ದಿಟದ ಮನೆಗೈದಿದಿರಿ. ಇದೋ ಬಂದಿರುವೆನಿಂದು, ಮುಗಿಸಿ ತಂದಿಹೆನ ಮಹಾಗಾನಮಂ. ಪಿಂತೆ ವಾಲ್ಮೀಕಿಯುಲಿದ ಕಥೆಯಾದೊಡಂ ಕನ್ನಡದಿ ಬೇರೆ ಕಥೆಯೆಂಬಂತೆ, ಬೇರೆ ಮೈಯಾಂತಂತೆ, ಮರುವುಟ್ಟು ಒಡೆದಂತೆ ಮೂಡಿದೀ ಕಾವ್ಯಮಂ. ವಿಶ್ವವಾಣಿಗೆ ಮುಡಿಯ ಮಣಿ ಮಾಡಿಹೆನ್ ನಿಮ್ಮ ಕೃಪೆಯಿಂದೆ.
ಪ್ರೀತಿಯ ಕೇಳುಗರೆ, ಇದರಲ್ಲಿ ಕೆಲವು ಕೊನೆಯ ಸಾಲುಗಳು ಅದ್ಭುತವಾಗಿವೆ. ಹಿಂದೆ ವಾಲ್ಮೀಕಿಯು ಹೇಳಿರುವ ಕಥೆಯಾದರೂ ಇದು ಕನ್ನಡದಲ್ಲಿ ಹುಟ್ಟಿರುವುದರಿಂದ ಇನ್ನೂ ವಿಶೇಷವಾಗಿ ಇದು ಮರುಹುಟ್ಟನ್ನು ಪಡೆದಿದೆ ಎಂದು ಕುವೆಂಪು ಹೇಳುತ್ತಾರೆ. ಮುಂದಿನ ವಿಡಿಯೋದಲ್ಲಿ ಈ ಪದ್ಯದ ನಂತರದ ಸಾಲುಗಳನ್ನು ಓದೋಣ. ನಮಸ್ಕಾರ.